ಪಾವಗಡ ತಾಲೂಕಿನ ವೈಎನ್ ಹೊಸಕೋಟೆ ಹೋಬಳಿ ಸಿದ್ದಾಪುರ ಗ್ರಾಮ ಪಂಚಾಯಿತಿಯ ಚಿಕ್ಕಜಾಲೋಡು ಗ್ರಾಮದಲ್ಲಿ ಮೊದಲನೇ ಬಾರಿಗೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಇವರ 133ನೇ ಜಯಂತಿ ಕಾರ್ಯಕ್ರಮವನ್ನು ಭಾರತದ ಸಂವಿಧಾನ ಪೀಠಿಕೆ ಪ್ರತಿಜ್ಞೆ ಮಾಡಿಸುವ ಮೂಲಕ ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು. ಈ ಕಾರ್ಯಕ್ರಮಕ್ಕೆ ಮುಖ್ಯ ಭಾಷಣಕಾರರಾಗಿ ಹೈಕೋರ್ಟ್ ವಕೀಲರು ಹಾಗೂ ಭಾರತೀಯ ಪರಿವರ್ತನಾ ಸಂಘದ ರಾಜ್ಯಾಧ್ಯಕ್ಷರೂ ಆದ ಪ್ರೊಫೆಸರ್ ಹರಿರಾಮ್ ಇವರು ಭಾಗವಹಿಸಿ ಅಂಬೇಡ್ಕರ್ ಇವರ ಕುರಿತು ಮಾತನಾಡಿದರು. ಬಿಪಿಎಸ್ ತುಮಕೂರು ಜಿಲ್ಲಾಧ್ಯಕ್ಷರಾದ ಚಿಕ್ಕತಿಮ್ಮನಹಟ್ಟಿ ಗ್ರಾಮದ ಎಚ್ ಕೆಂಚರಾಯ ಹಾಗೂ ತಾಲೂಕು ಸಂಯೋಜಕರಾದ ಹರಿಹರಪುರ ಗ್ರಾಮದ ಎಚ್ ಡಿ ಈರಣ್ಣ ಇವರು ವಿಶೇಷ ಆಹ್ವಾನಿತರಾಗಿ ಭಾಗವಹಿಸಿದರು. ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ ಚನ್ನಕೇಶವ, ಪೆದ್ದಣ್ಣ, ಪ್ರಭಾಕರ, ಬಾಬು, ಆಂಜನಪ್ಪ, ನಾಗರಾಜು, ಜೈ ಭೀಮ್ ಗೆಳೆಯರ ಸ್ನೇಹಿತರು ಹಾಗೂ ಮಹಿಳೆಯರು, ಮಕ್ಕಳು, ಊರಿನ ಗ್ರಾಮಸ್ಥರು ಕಾರ್ಯಕ್ರಮದಲ್ಲಿ ಹಾಜರಾಗಿದ್ದರು.
ಭಾರತದ ಸಂವಿಧಾನ ಪೀಠಿಕೆ. ಭಾರತದ ಪ್ರಜೆಗಳಾದ ನಾವು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸ್ಥಾನ ಮತ್ತು ಅವಕಾಶಗಳಲ್ಲಿ ಸಮಾನತೆಯನ್ನು ವ್ಯಕ್ತಿ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ 1949ನೇ ಇಸ್ವಿಯ ನವೆಂಬರ್ ತಿಂಗಳ 26ನೇ ದಿನದಂದು ಈ ಸಂವಿಧಾನವನ್ನು ಅಂಗೀಕರಿಸಿ ನಮಗೆ ನಾವೇ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ. ಜೈ ಭೀಮ್.
ಮಾಡ್ಕೋಬೇಕಾದ್ರೆ ಹೇಗೆ? ನಾನು ಮೊದಲೇ ಹೇಳ್ತಿದ್ದೆ ನಿಮಗೆ, ಇಲ್ಲಿ ಏನಾದ್ರೂ ದುಡಿಮೆ ಮಾಡೋದಂದ್ರೆ ಭೂಮಿ ಇಲ್ಲ. ಯಾಕಂದ್ರೆ ಗ್ರಾಮೀಣ ಪ್ರದೇಶದಲ್ಲಿ ಭೂಮಿಯೇ ಆದಾಯದ ಮೂಲ. ಆದ್ರೆ ಇವತ್ತು ನಿಮ್ಗೆ ಭೂಮಿ ಇಲ್ಲ. ಆಯ್ತು ಬಿಡಪ್ಪ, ಭೂಮಿ ಬೇಡ. ಏ ಕೇಳಿಸ್ಕೊಳ್ಳಿ, ಆಯ್ತು, ಭೂಮಿ ಇಲ್ಲ ನಮ್ಮ ಹತ್ರ. ಏನಾದ್ರೂ ಒಂದಿಷ್ಟು ದುಡ್ಡು ಬಂಡವಾಳ ಆದ್ರೂ ಇದ್ರೆ ಏನಾದ್ರೂ ಒಂದು ಸಣ್ಣ ಪುಟ್ಟ ವ್ಯಾಪಾರ ಮಾಡಿ ಏನಾದ್ರೂ ದುಡಿಮೆ ಮಾಡ್ಕೊಂಡು ಜೀವನ ಮಾಡೋದಂದ್ರೆ ನಮ್ಮ ಹತ್ರ ದುಡ್ಡು ಇಲ್ಲ. ಹಾಗಾದ್ರೆ ಈಗ ನಮ್ಗೆ ಬದುಕನ್ನ ಕಟ್ಕೊಳ್ಳೋಕೆ ಇರುವಂತ ಮಾರ್ಗ ಯಾವುದು? ಹಾಗಾದ್ರೆ ನಮ್ಮ ಬದುಕುಗಳನ್ನ ಸುಧಾರಿಸ್ಕೊಳ್ಳೋದಕ್ಕೆ ಇರ್ತಕ್ಕಂಥ ಮಾರ್ಗ ಯಾವುದು?
ಯಾಕಂದ್ರೆ ಇವತ್ತು ಕೂಡ ನಾವು ನಮ್ಮ ತಾತ ವಾಸ ಮಾಡ್ತಾ ಇದ್ದಂತ, ನಮ್ಮ ಅಪ್ಪ ಅಮ್ಮ ವಾಸ ಮಾಡ್ತಾ ಇದ್ದಂತ ಅದೇ ಸಣ್ಣ ಮನೆಗಳಲ್ಲೇ ಇದೀವಿ ಹೊರತು ಇವತ್ತು ನಾವು ಏನು ಯಾವುದೇ ರೀತಿಯಾದ ದೊಡ್ಡ ಪ್ರಮಾಣದ ಸುಧಾರಣೆ ಆಗ್ಲಿ, ನಮ್ಮ ಬದುಕಿನಲ್ಲಿ ಏನಾದ್ರೂ ಒಂದು ಬದಲಾವಣೆ ಆಗ್ಲಿ ದೊಡ್ಡ ಪ್ರಮಾಣದಲ್ಲಿ ಆಗಿಲ್ಲ. ಆ ಇರುವಂತ ಮನೆಗಳನ್ನ ಒಂದಷ್ಟು ಸಣ್ಣ ಪುಟ್ಟ ಆಲ್ಟ್ರೇಷನ್ ಮಾಡ್ಕೊಂಡಿದ್ವಿ ಹೊರತು ಇನ್ ದೊಡ್ಡ ಪ್ರಮಾಣದಲ್ಲಿ ಏನೋ ಬದಲಾವಣೆ ಆಗಿಲ್ಲ. ಅದಕ್ಕೆ ಕಾರಣ ನಾನು ಮೊದಲೇ ಹೇಳಿದ್ನಲ್ಲ, ನಮಗೆ ಆದಾಯ ಬರ್ತಕ್ಕಂಥ ಯಾವ ಮೂಲಗಳು ಇಲ್ಲ, ಭೂಮಿನೂ ಇಲ್ಲ, ದುಡ್ಡು ಇಲ್ಲ. ಹಾಗಾಗಿ ದುರಂತ ಏನಪ್ಪಾ ಅಂತ ಹೇಳಿದ್ರೆ, ಇವತ್ತು ನಮ್ಗೆ ಭೂಮಿ ಸಿಗದೆ ಇರೋದಕ್ಕೆ, ನಮ್ಗೆ ಬಂಡವಾಳ ಸಿಗದೆ ಇರೋದಕ್ಕೆ ಇಲ್ಲಿ ಒಂದು ವ್ಯವಸ್ಥಿತ ಕುತಂತ್ರ ನಡೀತಾ ಇದೆ. ಆದ್ರೂ ನಾವು ಅದರಿಂದ ಹೊರಗೆ ಬರ್ಲಿಕ್ಕಿರ್ತಕ್ಕಂಥ ಒಂದೇ ಒಂದು ಮಾರ್ಗ ಏನಪ್ಪಾ ಅಂದ್ರೆ ಅದು ಕೇವಲ ಶಿಕ್ಷಣ ಅಥವಾ ಓದೋದು, ಕಲಿಯೋದ್ರ ಮುಖಾಂತರ. ಈಗ ಇಲ್ಲಿ ಕೂತಿರ್ತಕ್ಕಂಥ ನೀವು ವಯಸ್ಸಾಗಿದ್ರಲ್ಲ, ಈಗ ನೀವು ಹೋಗಿ ನೀವು ಶಾಲೆಗಳಿಗೆ ಹೋಗಿ ನೀವೇನೋ ಕಲ್ತು ನೀವು ಮತ್ತೇನೋ ಸುಧಾರಣೆ ಮಾಡ್ಕೊಳ್ಳೋದು ಅಥವಾ ನೀವೇನೋ ಕೆಲಸ ಅದಲ್ಲ. ನಿಮ್ಮ ಮಕ್ಕಳಿದಾರಲ್ಲ, ನಿಮ್ಮ ಮನೆಗಳಿರ್ತಕ್ಕಂಥ ಸಣ್ಣ ಸಣ್ಣ ಮಕ್ಕಳಿದಾರಲ್ಲ, ಆ ಮಕ್ಕಳಿಗೆ ತಾವೆಲ್ಲರೂ ಕೂಡ ಒಂದು ಒಳ್ಳೆಯ ಶಿಕ್ಷಣವನ್ನು ಕೊಡ್ಬೇಕಾಗಿದೆ. ಆ ಮಕ್ಕಳಿಗೆ ಒಳ್ಳೆಯ ಮಾರ್ಗವನ್ನು ತೋರಿಸ್ಬೇಕಾಗಿದೆ. ಆ ಮಕ್ಕಳಿಗೆ ಒಳ್ಳೆಯ ಭವಿಷ್ಯವನ್ನ ಕಟ್ಕೊಡ್ಬೇಕಾಗಿದೆ. ಯಾಕಂತ ಹೇಳಿದ್ರೆ ಆ ಮಕ್ಕಳೇನಾದ್ರೂ ಚೆನ್ನಾಗಿ ಓದಿ ನಾಳೆ ಅವರ ಭವಿಷ್ಯವನ್ನ ಕಟ್ಕೊಂಡ್ರೆ ಅವರು ಅವರ ಬದುಕಿನ ಜೊತೆಗೆ ನಿಮ್ಮ ಬದುಕಿನ ಜೊತೆಗೆ ನಿಮ್ಮ ಊರಿನ ಬದುಕು, ಸಮಾಜದ ಬದುಕು ಕೂಡ ಬದಲಾವಣೆ ಆಗ್ತದೆ. ಯಾಕಂತ ಹೇಳಿದ್ರೆ ಮಕ್ಕಳಿದಾರಲ್ಲ, ಆ ಮಕ್ಕಳು ನಿಮ್ಮ ಮನೆ ಮತ್ತು ನಿಮ್ಮ ಕುಟುಂಬ ಮತ್ತು ನಿಮ್ಮ ಊರಿದೆಯಲ್ಲ, ಆ ಇಡೀ ಇಡೀ ವ್ಯವಸ್ಥೆಯನ್ನ ಬದಲಾವಣೆ ಮಾಡುವಂತ ಶಕ್ತಿ ಮತ್ತು ಸಾಮರ್ಥ್ಯ ಹೊಂದಿರತಕ್ಕಂತ ಆ ಮಕ್ಕಳು. ಉದಾಹರಣೆಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜೀವಿತ ಕಾಲದಲ್ಲಿ ಒಂದು ಕಥೆಯನ್ನ ಹೇಳ್ತಾರೆ ಅವ್ರು. ಏನಪ್ಪಾ ಅಂತ ಹೇಳಿದ್ರೆ, ಒಂದ್ಸಲಿ ಒಂದು ಊರಲ್ಲಿ ಇಬ್ರು ಹೆಣ್ಣು ಮಕ್ಕಳು, ಒಂದು ದೊಡ್ಡ ಶ್ರೀಮಂತ ಹೆಣ್ಣುಮಗಳು, ಬಹಳ ಆಸ್ತಿವಂತಲು, ಇನ್ನೊಬ್ಳು ಬಹಳ ಸಾಧಾರಣ ಬಡ ಹೆಣ್ಣುಮಗಳು, ಹಳ್ಳಿಯಿಂದ ಬಂದಿರತಕ್ಕಂಥ ಬಡ ಹೆಣ್ಣುಮಗಳು. ಇಬ್ರು ಕೂಡ ಪ್ರೆಗ್ನೆಂಟ್ ಆಗಿರ್ತಾರೆ, ಗರ್ಭಿಣಿ ಆಗಿರ್ತಾರೆ. ಇಬ್ರಿಗೂ 9 ತಿಂಗಳು ತುಂಬಿರ್ತದೆ, ಇನ್ನು ಡೆಲಿವರಿ ಆಗ್ಬೇಕು. ಆ ಡೆಲಿವರಿ ಆಗೋ ಟೈಮಲ್ಲಿ ಇಬ್ರು ಕೂಡ ಸರ್ಕಾರಿ ಆಸ್ಪತ್ರೆಗೆ ಹೋಗ್ತಾರೆ, ಅಡ್ಮಿಟ್ ಆಗ್ತಾರೆ. ಡಾಕ್ಟರ್ ಅಡ್ಮಿಟ್ ಆಗ್ಬೇಕು, ಬಹುಶಃ ನೈಟ್ ಬೆಳಗ್ಗೆನೋ ಡೆಲಿವರಿ ಆಗ್ಬೋದು, ಅಡ್ಮಿಟ್ ಆಗಮ್ಮ ಅಂತೇಳಿ ಇಬ್ರು ಅಡ್ಮಿಟ್ ಮಾಡ್ಕೋತಾರೆ. ಇಬ್ರು ಒಂದೇ, ಯಾಕಂದ್ರೆ ಸರ್ಕಾರಿ ಆಸ್ಪತ್ರೆ ಅಲ್ವಾ, ಇಬ್ರು ಒಂದೇ ಆಸ್ಪತ್ರೆಗೆ ಅಕ್ಕಪಕ್ಕ ಬೆಡ್ಡಲ್ಲೇ ಅಡ್ಮಿಟ್ ಆಗ್ತಾರೆ.
ಚಿತ್ತ.
ಬೆಳಗಿನ ಜಾವ ಮಕ್ಕಳು ಇಬ್ರಿಗೂ ಮಕ್ಕಳು ಡೆಲಿವರಿ ಆಗ್ತದೆ, ಇಬ್ರಿಗೂ ಗಂಡು ಮಕ್ಕಳು ಆಗ್ತಾರೆ. ಇಬ್ರು ಬಹಳ ಖುಷಿ ಪಡ್ತಾರೆ. ಒಂದು 9-10 ಗಂಟೆ ಆಗ್ತಿದ್ದಂಗೆನೆ ಇಬ್ರು ಮೊದಲನೇ ಶ್ರೀಮಂತ ಇದ್ರಲ್ಲ ಹೆಣ್ಮಗಳು, ಅವ್ರ ಗಂಡ ಬರ್ತಾನೆ, ಸ್ವೀಟ್ಸ್ ಎಲ್ಲ ತಗೊಂಡ್ಬಂದು ಅಲ್ಲಿದ್ದಂತ ನರ್ಸು ಡಾಕ್ಟರ್ಗಳೆಲ್ಲ ಕೊಟ್ಟು ಆಯಮ್ಮನ ಹತ್ರ ಬಂದು ಆಯಮ್ಮನ ಹತ್ರ ಬಹಳ ಬಹಳ ಪ್ರೀತಿಯಿಂದ ಖುಷಿಯಿಂದ ಮಾತಾಡ್ಕೊಂಡು ಆಯಮ್ಮನಿಗೂ ಸಿಹಿ ತಿನ್ಸಿ ಮಾತಾಡ್ಕೊಂಡು ಕೂತಿರ್ತಾನೆ. ಸಡನ್ ಆಗಿ ಆ ಹೆಂಗ್ಸ್ ಹೇಳ್ತಾಳೆ ಆ ಗಂಡನ್ಗೆ, ರೀ ಈ ಆಸ್ಪತ್ರೆ ಇದೆಯಲ್ಲ, ಈ ಆಸ್ಪತ್ರೆಯಲ್ಲಿ ಒಬ್ಬ ದೊಡ್ಡ ಡಾಕ್ಟರ್ ಇದಾನಲ್ಲ, ದೊಡ್ಡ ಡಾಕ್ಟ್ರು, ಆ ಡಾಕ್ಟ್ರು ಯಾವಾಗ ರಿಟೈರ್ಡ್ ಆಗ್ತಾನೆ ಅಂತ ಕೇಳ್ಕೊಂಬನ್ನಿ. ಅದಕ್ಕೆ ಅವನು ಗಂಡ ಕೇಳ್ತಾನೆ, ಆ ಡಾಕ್ಟ್ರು ಯಾವಾಗ ರಿಟೈರ್ಡ್ ಆದ್ರೆ ನಿನಗೇನು, ಆ ಡಾಕ್ಟರ್ ಕಟ್ಕೊಂಡು ನಿನ್ಗೇನ್ ಕೆಲಸ ಅಂತ. ಅದಕ್ಕೆ ಆ ಅಮ್ಮ ಹೇಳ್ತಾಳಂತ, ಆ ತಾಯಿ ಹೇಳ್ತಾಳಂತೆ, ಅಲ್ರಿ ನನ್ಗೆ ಮಗ ಹುಟ್ಟಿದಾನೆ, ನಾಳೆ ನನ್ನ ಮಗನ್ನ ನಾನು ಚೆನ್ನಾಗಿ ಓದಿಸಿ ಡಾಕ್ಟರ್ ಮಾಡಿ ಆ ನನ್ನ ಮಗನನ್ನ ಆ ಸ್ಥಾನದಲ್ಲಿ ನಾನು ನೋಡ್ಬೇಕು, ಆ ಜಾಗದಲ್ಲಿ ನಾನು ಕೂರ್ಸ್ಬೇಕು. ಅಲ್ಲೇ ಪಕ್ಕದ ಬೆಡ್ಡಲ್ಲೇ ಒಂದು ಬಡ ಹೆಣ್ಮಗಳು ಇರ್ತಾಳಲ್ಲ, ನಿಮ್ಮಂತ ಒಂದು ಹೆಣ್ಮಗಳು, ಬಡ ಬಡ ಹೆಣ್ಮಗಳು ಪಕ್ಕದಲ್ಲಿ ಬೆಡ್ಡಲ್ಲಿ ಇರ್ತಾಳ, ಅವಳಿಗೂ ಆಯಮ್ಮನಿಗೂ ಹೆಣ್ಮಗು ಆಗಿರ್ತದೆ. ಅವ್ರ ಗಂಡನ ಸ್ವೀಟ್ಸ್ ತಗೊಂಬಂದು ಎಲ್ರಿಗೂ ಕೊಟ್ಟು ಅವನು ಖುಷಿಯಾಗಿ ತನ್ನ ಹೆಂಡತಿ ಪಕ್ಕದಲ್ಲಿ ಕೂತ್ಕೊಂಡು ಮಾತಾಡ್ತಾ ಇರ್ತಾನೆ. ಆ ಹೆಣ್ಮಗಳು ಆ ತಾಯಿ ಮಾತಾಡೋದನ್ನ ಕೇಳಿಸ್ಕೊಂಡಿರ್ತಾಳೆ. ಅವಳು ತನ್ನ ಗಂಡನ ಹತ್ರ ಹೇಳ್ತಾಳೆ, ರೀ ಈ ಆಸ್ಪತ್ರೆ ಇದೆಯಲ್ಲ, ಈ ಆಸ್ಪತ್ರೆಯಲ್ಲಿ ಕಸ ಗುಡ್ಸೋನಿದ್ದಾನಲ್ಲ, ಅವ್ನು ಯಾವಾಗ ರಿಟೈರ್ಡ್ ಆಗ್ತಾನೆ ಕೇಳ್ಕಮ್ಮ. ಅವನೇ ಕಸ ಗುಡ್ಸೋ ನಿನಗೇನ್ ಕೆಲಸ ಅವನ ಹತ್ರ, ಅವ್ನು ಯಾವಾಗ ರಿಟೈರ್ಡ್ ಆದ್ರೆ ನಿನಗೇನು ಅಂತ. ನನಗೆ ಗಂಡು ಮಗುದಾಗಿದೆ ಅಲ್ರಿ, ಆ ಮಗು ನಾಳೆ ಆ ಜಾಗಕ್ಕೆ ಆ ಕೆಲ್ಸಕ್ಕೆ ನಾನು ಸೇರ್ಸ್ಬೇಕಲ್ಲ ಮಗು ನಾನು. ಅಂದ್ರೆ ಈ ಕಥೆಯ ಸಾರಾಂಶ ಅಥವಾ ಅರ್ಥ ಏನಪ್ಪಾ ಅಂದ್ರೆ, ನೋಡಿ, ಆ ಇಬ್ಬರು ಮಕ್ಕಳು ಒಂದೇ ಆಸ್ಪತ್ರೆಯಲ್ಲಿ ಹುಟ್ಟಿದ್ರು. ಆ ಮಕ್ಕಳು ಇಬ್ರು ಹುಟ್ಟುತ್ತಾ ನಾನು ಡಾಕ್ಟರ್ ಆಗ್ತೀನಿ ಅಂತ ಬೋರ್ಡ್ ಹಾಕೊಂಡು, ನಾನು ಕಸ ಗುಡ್ಸೋನ್ ಆಗ್ತೀನಿ ಅಂತ ಬೋರ್ಡ್ ಹಾಕೊಂಡು ಹುಟ್ಟಿದ್ರ? ನೀನ್ ಡಾಕ್ಟರ್ ಆಗ್ತೀಯಾ, ನೀನ್ ಕಸ ಗುಡ್ಸೋನ್ ಆಗ್ತೀಯ ಅಂತ ತೀರ್ಮಾನ ಮಾಡಿದ್ ಯಾರು?
ತಾಯಂದಿರು.
ದೇವ್ರ. ಯಾರು ತೀರ್ಮಾನ ಮಾಡಿದ್ದು? ದೇವ್ರ ತೀರ್ಮಾನ ಮಾಡ್ತಾನ ನೀನ್ ಕಸ ಗುಡ್ಸೋನ್ ಅಂತ? ನೀನ್ ಡಾಕ್ಟರ್ ಆಗ್ಬೇಕಾ, ಕಸ ಗುಡ್ಸೋನ್ ಆಗ್ಬೇಕಾ, ನೀನ್ IAS ಆಗ್ಬೇಕಾ, ನೀನೊಬ್ಬ ಅಟೆಂಡರ್ ಆಗ್ಬೇಕಾ ಅಂತ ತೀರ್ಮಾನ ಮಾಡಿದ್ದಾರೋ ತಾಯಿ. ತನ್ನ ತಂದೆ ಮತ್ತು ತಾಯಿ. ತಂದೆ ತಾಯಿಗಳು, ಯಾವ ತಂದೆ ತಾಯಿಗಳು ತನ್ನ ಮಕ್ಕಳ ಬಗ್ಗೆ ದೊಡ್ಡ ಕನಸುಗಳನ್ನ ಇಟ್ಕೊಳ್ಳೋದಿಲ್ವಲ್ಲ, ಯಾವ ತಂದೆ ತಾಯಿ ತನ್ನ ಮಕ್ಕಳು ದೊಡ್ಡವರಾಗ್ಬೇಕಂತ ಆಸೆ ಇಟ್ಕೊಳ್ಳೋದಿಲ್ವಲ್ಲ, ಸೊ ಅಂತ ತಾಯಿಗಳು, ಅಂತ ತಂದೆ ಅವರು ಮಾಡ್ತಕ್ಕಂಥ ದೊಡ್ಡ ತಪ್ಪೇನಪ್ಪ ಅಂದ್ರೆ ಆ ಮಕ್ಕಳ ಭವಿಷ್ಯವನ್ನ ತಾವೇ ಹಾಳು ಮಾಡ್ತಾರೆ. ಯಾಕಂದ್ರೆ ಮಕ್ಕಳಲ್ಲಿ ದೊಡ್ಡ ದೊಡ್ಡ ಕನಸುಗಳನ್ನ, ಆಸೆಗಳನ್ನ ಹುಟ್ಟಿಸ್ಬೇಕಾಗಿದ್ದು ತಾಯಿ ಮತ್ತೆ ತಂದೆ. ನನ್ನ ಮಗ ಏನಾಗ್ಬೇಕು, ನನ್ನ ಮಗಳು ಏನಾಗ್ಬೇಕು ಅನ್ನೋದನ್ನ ಆ ಮಕ್ಕಳಿಗೆ ಹೇಳಬೇಕಾಗಿದ್ದು ನಾವು. ಆದ್ರೆ ದುರಂತ ಏನಪ್ಪಾ ಅಂದ್ರೆ ಇವತ್ತು ಕೂಡ ನಮ್ಮ ಊರುಗಳಲ್ಲಿ ಇಷ್ಟು ಜಗತ್ತು ಬದಲಾಗಿದೆ. ನಿಮ್ಗೆ ಗೊತ್ತಿದೆ ಜಗತ್ತಿನಲ್ಲಿ ಎಂತಹ ಬದಲಾವಣೆಗಳಾಗಿದೆ ಅಂದ್ರೆ ನಿಮಿಷಕ್ಕೆ ಲಕ್ಷಾಂತರ ರೂಪಾಯಿ ದುಡಿಯುವಂತ ವ್ಯವಸ್ಥೆ ಇವತ್ತು ಈ ದೇಶದಲ್ಲಿ, ಅನುಕೂಲಗಳು ಈ ದೇಶದಲ್ಲಿ ಇದಾವೆ. ತಿಂಗಳಿಗೆ ಕೋಟ್ಯಾಂತರ ರೂಪಾಯಿ ಸಂಬಳ ದುಡಿಯುವಂತ, ಲಕ್ಷಾಂತರ ರೂಪಾಯಿ ದುಡಿಯುವಂತ ಅನುಕೂಲಗಳಿದಾವೆ. ಆದ್ರೆ ಇವತ್ತು ಕೂಡ ನಾವು ಇನ್ನೂ ತಿಂಗಳಿಗೆ 2,000, 5,000, 10,000 ರೂಪಾಯಿ, 15,000 ರೂಪಾಯಿ ದುಡಿಯೋದಕ್ಕೂ ಕಷ್ಟಪಡುವಂತ ಪರಿಸ್ಥಿತಿ. ಯಾಕಂತ ಹೇಳಿದ್ರೆ ಇವತ್ತು ಆ ಲಕ್ಷಾಂತರ ಕೋಟ್ಯಾಂತರ ರೂಪಾಯಿ ದುಡಿಯುವಂತ ಸಾಮರ್ಥ್ಯ ಇರುವಂತ ಮಕ್ಕಳಿದಾರಲ್ಲ, ಆ ಮಕ್ಕಳ ಕನಸುಗಳನ್ನ, ಅವರ ಆಸೆಗಳನ್ನ ಅದಕ್ಕೆ ನಾವು ಹೆಚ್ಚು ನೀರು ಗೊಬ್ಬರ ಹಾಕಿ ಬೆಳೆಸಿ ಆ ಮಕ್ಕಳನ್ನ ಆ ಸಾಧನೆ ಮಾಡುವಂತ ಕಡೆಗೆ ನಾವು ಆ ಮಕ್ಕಳನ್ನು ಕರ್ಕೊಂಡು ಹೋಗ್ಬೇಕಾಗುತ್ತೆ. ಆದ್ರೆ ದುರಂತ ಏನಪ್ಪ ಅಂದ್ರೆ ಇವತ್ತು ಕೂಡ ನಾವು ನಮ್ಮ ಮಕ್ಕಳಲ್ಲಿ ಆ ಶಿಕ್ಷಣದ ಮಹತ್ವವನ್ನು ತಿಳಿಸ್ಕೊಳ್ಳೋದ್ರಲ್ಲಿ ನಾವು ಎಡವುತ್ತಾ ಇದ್ದೀವಿ. ನಾವು ಒಳ್ಳೆ ಮಾದರಿಯನ್ನ ಮಕ್ಕಳಿಗೆ ತೋರಿಸ್ಕೊಳ್ಳೋದ್ರಲ್ಲಿ ಎಡವುತ್ತಾ ಇದ್ದೀವಿ. ಹಾಗಾಗಿ ಇವತ್ತು ಕೂಡ 70-80 ವರ್ಷಗಳ ಸ್ವಾತಂತ್ರ್ಯ ಸಿಕ್ಕಿ ಹೊಸ ಸಂವಿಧಾನ ಕಾನೂನು ಬಂದರೂ ಕೂಡ ನಮ್ಮ ಜೀವನದ ಪರಿಸ್ಥಿತಿಗಳು ಏನು ಬದಲಾಗಿಲ್ಲ. ಯಾಕಂದ್ರೆ
Audio Jungle.